ಎಸ್ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರ ಸುತ್ತ ಜೂನು ಹದಿನೆಂಟನೇ ತಾರೀಕು ನಮ್ಮ ನಮ್ಮೆಲ್ಲರ ನೆಚ್ಚಿನ ಶಾಸ್ತ್ರದಂಥ ಸಮೃದ್ಧಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗ್ಗೆ ಒಂಬತ್ತು ಗಂಟೆಗೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ವ್ಯವಸ್ಥೆ ಮಾಡಲಾಗಿದೆ ತದನಂತರ ತೋಟದ ಮನೆಯಲ್ಲಿ ಹುಟ್ಟುಹಬ್ಬವನ್ನು ಹನ್ನೊಂದು ಗಂಟೆಗೆ ಆಚರಣೆಗೆಲ್ಲ ವ್ಯವಸ್ಥೆ ಮಾಡಿಕೊಂಡಿದೆ ಅದರಿಂದ ಎಲ್ಲ ತಾಲೂಕಿನ ಪಕ್ಷದ ಮುಖಂಡರು ಎಲ್ಲ ಕಾರ್ಯಕರ್ತರು ಎಲ್ಲ ಅಭಿಮಾನಿಗಳು ಬಂದು ಭಾಗವಹಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ತಾ ಎಲ್ಲರಿಗೂ ಎಲ್ರಿಗೂ ನಮಸ್ಕಾರ ಏನು ಜೂನ್ ಹದಿನೈದು ನಮ್ಮ ಶಾಸಕರ ಹುಟ್ಟುಹಬ್ಬದ ಅಂಗವಾಗಿ ನಾವು ಅವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಮುಳಬಾಗಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಅಲಂಕಾರ ಅದೇ ರೀತಿ ಗೋಶಾಲೆ ಉದ್ಘಾಟನೆ ಇರ್ತದೆ ಅವರ ಹುಟ್ಟದ ಹಬ್ಬದ ಪ್ರಯುಕ್ತ ಒಂಬತ್ತು ಗಂಟೆ ಇಲ್ಲಿ ಪೂಜೆ ಎಲ್ಲ ಕಾರ್ಯಕ್ರಮಗಳು ಮುಗಿದ ಮೇಲೆ ಸಾಂಕೇತಿಕವಾಗಿ ಒಂದು ಅನುದಾನ ಎವ್ರಿ ಸಣ್ಣ ಸ್ಯಾಟರ್ಡೆ ಪ್ರತಿ ಶನಿವಾರ ಅನುದಾನ ಇರುತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅದಕ್ಕೆ ಶಾಸಕರಿಂದ ಚಾಲನೆ ಕೊಡಿಸಲಾಗುತ್ತೆ ಮತ್ತೆ ಹನ್ನೊಂದು ಗ ಇಲ್ಲಿ ಪೂಜೆ ಮುಗಿದ ತಕ್ಷಣ ಹನ್ನೊಂದು ಗಂಟೆಯಿಂದ ನಮ್ಮ ಶಾಸಕರ ತೋಟದ ಮನೆಯಲ್ಲಿ ಕೇಕ್ ಕತ್ತರಿಸಿ ವಿಶೇಷವಾಗಿ ಎಲ್ಲ ಯುವ ಯುವಕರಿಂದ ಯುವ ಕಾರ್ಯಕರ್ತರಿಂದ ವಿಶೇಷವಾಗಿ ಹಬ್ಬ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲ ತಾಲೂಕಿನ ಕಾರ್ಯಕರ್ತರು ಮತ್ತು ಯುವಕರು ಎಲ್ಲ ಹಿತೈಷಿಗಳು ಆಗಮಿಸಿ ಅವರಿಗೆ ಶುಭ ಕೋರಬೇಕಂತ ತಮ್ಮಲ್ಲಿ ಎಲ್ಲ ತಾಲೂಕಿನ ಜನತೆ ಮನವಿ ಮಾಡ್ಕೊಂತೀವಿ